ಹಂತದಲ್ಲಿ ಇದೀವಿ ಏನೋ ಒಂದು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗ್ತಾ ಇದೆ ಯಶ್ ಅವರು ಈ ಸಂದರ್ಭದಲ್ಲಿ ಅಮ್ಮನ್ಗೆ ಯಶತ್ರು ಅಲ್ಲಮ್ಮ ಬೆಳಿಲಿ ಬಿಡಮ್ಮ ಈಗ ಎಷ್ಟೊಂದು ಜನಕ್ಕೆ ಅವಕಾಶ ಸಿಗುತ್ತೆ ಎಷ್ಟೊಂದು ಸಿಕ್ಕಿರೋದು ಮಾಡ್ಲಿ ಎಲ್ಲ ನಿಮಗೋಸ್ಕರ ಮಾಡ್ತಾ ಇರೋದು ಯಶೋ ಅವ್ನು ಮಾಡ್ಲೇಬೇಕಲ್ವ ಅಮ್ಮ ಇವಾಗ ದೇವ್ರಿಗೆ ಅಮ್ಮನ್ ಮೊದಲಾದ

ಕತೆಯಲ್ಲಿ ಮಾಡಿದ್ದೀನಿ ಡೈಲಾಗ್ ಅಲ್ಲಿ ಮಾಡಿದ್ದೀನಿ ಅಲ್ಲ ಡೈಲಾಗ್ ಅಲ್ಲಿ ನಿಮ್ಮ ಮೀಡಿಯಾದವ್ರಿಗೆ ಒಳ್ಳೆ ಡೈಲಾಗ್ ಹಾಕ್ಸಿದ್ದೀನಿ ನಿಜವಾಗ್ಲ ತಮಾಷೆ ಅಲ್ಲ ಮೀಡಿಯಾನ ನಾವು ತುಂಬಾ ಚೆನ್ನಾಗಿ ಹೇಳಿದೀವಿ ಅದನ್ನ ನೋಡಿ ನೀವು ಮೀಡಿಯಾ ಅದಕ್ಕೋಸ್ಕರ ಆದ್ರೂ ಹೋಗಿ ನೋಡಿ ಮೀಡಿಯಾನ ನಾವು ತುಂಬಾ ಜವಾಬ್ದಾರಿಯಾಗಿ ಮಾತಾಡಿದೀವಿ ಮೀಡಿಯಾ ಬಗ್ಗೆ ಗೌರವ ಇದೆ ಅದು ಇದಕ್ಕಲ್ಲ ಇಂಪ್ರೆಸ್ಕಲ್ಲ ಅದು ಅದಿಲ್ಲ ಸಮಾಜನ ತಿದ್ದಕ್ಕಾಗಲ್ಲ ಒಳ್ಳೇದು ಕೆಟ್ಟದ್ದು ಹೇಳು ಮೀಡಿಯಾ ಪೇಪರ್ ತಿದ್ದಬೇಕಲ್ಲ ಅದನ್ನ ನಾವು ಆಡಿಯನ್ಸ್ ನಮ್ಮ ಆರ್ಟಿಸ್ಟ್ ಮುಖಾಂತ್ರ ಹೇಳ್ಸಿದ್ವಿ ಅದೊಂದು ಸ್ವಲ್ಪ ನಾನೇ ಮಾಡಿ ಮ್ಯಾಮ್ ಲಾಸ್ಟ್ ದಿವ್ಸ ಆದ್ಮೇಲೆ ನಾವು ಕೂಡ ಒಳ್ಳೆ ಡೈಲಾಗ್ ಬರೀತೀವಿ